ಧಮ್ಮ ದೀವಿಗೆ ಚಾರಿಟಬಲ್ ಟ್ರಸ್ಟ್ ಕನಕಪುರದವರು ಅಕ್ಷರ ಮಾತೆ ಸಾವಿತ್ರಿ ಬಾಪುಲೆ ರವರ ಜನ್ಮ ಜಯಂತಿ ಅಂಗವಾಗಿ ರಾಜ್ಯಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿದರು. Doctor B C Bommai, Satish, N Kumar ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಡಾಕ್ಟರ್ ಬಿಸಿ ಬೊಮ್ಮೈ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಕನಕಪುರ ಟೌನ್ನಲ್ಲಿ ಇಂಥ ಒಂದು ಕಬಡ್ಡಿ ಪಂದ್ಯಾವಳಿ ಧಮ್ಮದೇವಿ ಟ್ರಸ್ಟ್ನ ವತಿಯಿಂದ ಚೆನ್ನಾಗಿ ನಡೀತಾ ಇರೋದು, ಅದು ನಮ್ಮ ಮಾತೆ ಸಾವಿತ್ರಿ ಬಾಪುಲೆಯವರ ಸ್ಮರಣಾರ್ಥ, ಅವರ ಸೇವೆಯನ್ನು ಸ್ಮರಿಸ್ಕೊಳ್ಳೋದಕ್ಕೋಸ್ಕರ ಯಂಗ್ ಜನ್ರೇಷನಲ್ಲಿ ಈ ಥರದ ಒಂದು ಆ್ಯಕ್ಟಿವಿಟಿಯನ್ನು ನಾವು ತೊಗೊಂಬಂದಿರೋದ್ರಿಂದ, ನಮ್ಮ ಈ ಥರದ ಚಟುವಟಿಕೆಗಳಿಂದ ಅಕ್ಷರವನ್ನೇ ಅವರು ನಮ್ಗೆ ಕೊಟ್ಟದ್ದು ಒಂದೇ ಅಲ್ಲ, ದೈಹಿಕ ಶ್ರಮ, ಮಾನಸಿಕ ಒಂದು ಸ್ವಾಸ್ಥ್ಯವನ್ನು ಕೂಡ ಕೊಡೋದಕ್ಕೆ ಈ ಥರದ ಪಂದ್ಯಾವಳಿಗಳು ನಮಗೆ ಬಹಳ ಸಹಾಯ ಆಗ್ತವೆ. ಇಂಥವು ಹೆಚ್ಚು ಹೆಚ್ಚು ನಡಿಬೇಕು. ಸಾವಿತ್ರಿ ಬಾಪುಲೆಯವರು ಸುಮಾರು ನೂರೈವತ್ತು ಇನ್ನೂರು ವರ್ಷದ ಹಿಂದೆ ಏನು ಅವರ ಸೇವೆ ಸಲ್ಲಿಸಿದ್ದಾರೆ, ಅದನ್ನು ಸ್ಮರಿಸುತ್ತಾ ನಮ್ಮ ಶ್ರೀಯುತ mallikarjun ಅವರು ನಿರಂತರವಾಗಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದಾರೆ ಕನಕಪುರ ಟೌನ್ನಲ್ಲಿ. ಆ ಸಾವಿತ್ರಿ ಬಾಪುಲೆಯವರಿಗೆ ಮತ್ತು ದಂ ಬಾಪುಲೆ ದಂಪತಿಗಳಿಗೆ ಭಾರತ ರತ್ನವನ್ನು ಕೊಡಬೇಕು ಅಂತ ಅವರ ಒಂದು ಒಂದು ಏನು ಡಿಮಾಂಡ್ ಅಥವಾ ನಿವೇದನೆ ಇದೆಯೋ ಅದನ್ನು ಸ್ವಲ್ಪ ಸರ್ಕಾರಕ್ಕೆ ತಲುಪಿಸೋದ್ರಲ್ಲಿ ನೀವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ನಾನು ವಿನಂತಿಸ್ಕೊಳ್ತೇನೆ. ಈ ಒಂದು ಕಬಡ್ಡಿ ಬಾರಿ ಕಾರ್ಯ ಪಂದ್ಯಾವಳಿಯ ಕಾರ್ಯಕ್ರಮ ಮತ್ತು ಕಳೆದ ಬಾರಿ ನಡೆದಂಥ ಮ್ಯಾರಥಾನ್ ಕಾರ್ಯಕ್ರಮ, ಅದರ ಹಿಂದೆ ನಡೆದಂಥ ಇನ್ನು ಬೇರೆ ಸ್ಪೋರ್ಟ್ಸ್ ಕಾರ್ಯಕ್ರಮಗಳು ಕೂಡ ಭಾಳ ಅತ್ಯುನ್ನತವಾಗಿ, ಭಾಳ ಸುಸಜ್ಜಿತವಾಗಿ ನಡ್ಕೊಂಡು ಬಂದಿದ್ದು. ಈ ವರ್ಷವೂ ಕೂಡ ಅಷ್ಟೇ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಈ ಅಭಿನಂದನೆಯನ್ನು ನಾನು ಶ್ರೀ mallikarjun ಮತ್ತು ಆ ದ ಧಮ್ಮದೀವಿಗೆ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ವಂದನೆಗಳನ್ನು ತಲುಪಿಸ್ತಾ ನನ್ನ ನಮಸ್ಕಾರಗಳನ್ನ ಹೇಳ್ತೀನಿ.
ರಾಜ್ಯದ ಹಲವು ಭಾಗಗಳಿಂದ ಮೂವತ್ತಕ್ಕೂ ಹೆಚ್ಚು ತಂಡಗಳು ಆಗಮಿಸಿದ್ದು, ಮಹಿಳಾ ಮತ್ತು ಪುರುಷ ವಿಭಾಗದ ಪಂದ್ಯಗಳು ನಡೆದವು.
ಇದನ್ನ ಹೇಳಿಕೆ ನಾನಾದರೂ ಸ್ವಲ್ಪ ಮುಜುಗರ ಆದರೂ ಪಡ್ತೇನೆ. ಈಗಾಗಲೇ ಅಕ್ಷರವನ್ನು ಕಲಿಸಿದಾತೆಗೆ ಮೊದಲ ಸ್ಥಾನವನ್ನು ನೀಡಬೇಕಾಗಿತ್ತು. ಈ ಒಂದು ಹೋರಾಟ ಧಮ್ಮದೇವಿಕೆ ಟ್ರಸ್ಟ್ನ ಮುಖೇನ ಸನ್ಮಾನ್ಯ ಆ, mallikarjun sir ಅವರ ನಿರಂತರ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಜನವರಿ ಮೂರರಂದು ಸಾವಿತ್ರಿ ಬಾಪುಲೆಯವರ ಜನ್ಮ ದಿನಾಚರಣೆಯನ್ನ ಆ, ಆಚರಣೆ ಮಾಡಲಿಕ್ಕೆ ತಂದಿದೆ.
ವಾಪಸ್ ಆಗ್ತಾ ಇದ್ದಾರೆ ಆಟಗಾರ್ತಿ. ಅಂತಿಮ ಆಟಗಾರ್ತಿ ಉಳ್ಕೊಂಡಿದ್ದಾರೆ ಸದ್ಯಕ್ಕೆ ಆರ್ ಇ ಎಸ್ ತಂಡದ ಪರವಾಗಿ. ಎರಡು ಬಲಿಷ್ಠ ತಂಡಗಳ ಮುಖಾಮುಖಿಯಲ್ಲಿ ಪ್ರಮುಖ ದಾಳಿಗಾರ್ತಿ ಸಿಂಧು ಅವರನ್ನ ಟ್ಯಾಕಲ್ ಮಾಡೋದು.
ಮಹಿಳಾ ವಿಭಾಗದಲ್ಲಿ ಎಂಎಸ್ ಗೋಲ್ಡ್ ತಂಡವು ಮೊದಲ ಸ್ಥಾನ ಗೆದ್ದರೆ ಆರ್ಇಎಸ್ ಸಂಸ್ಥೆಯು ರನ್ನರ್ ಅಪ್ ಆಯಿತು. ಇನ್ನು ಪುರುಷರ ತಂಡದಲ್ಲಿ ಆರ್ಇಎಸ್ ಸಂಸ್ಥೆಯ ವಿದ್ಯಾರ್ಥಿಗಳು ಮೊದಲ ಸ್ಥಾನ ಹಾಗೂ ಆನೇಕಲ್ ವಿದ್ಯಾರ್ಥಿಗಳು ಎರಡನೇ ಸ್ಥಾನ ಗಳಿಸಿದರು.
ಅಂಗವಾಗಿ ಈ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸುವಂತ ಎಲ್ಲ ಪಟುಗಳಿಗೆ ನಾನು ಶುಭ ಕೋರ್ತೇನೆ. ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿ ಆಗಲಿ, ಮತ್ತೆ ಮುಂದೆ ಇನ್ನೂ ಹೆಚ್ಚು ಹೆಚ್ಚಾಗಿ ಬೆಳೆದು ರಾಜ್ಯ ಮಟ್ಟದಲ್ಲಿ ಈ ಒಂದು ಪ್ರಸಿದ್ಧಿಯನ್ನ ಪಡೆಯಲಿ ಅಂತ ಹೇಳಿ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
Mallikarjuna ಅವರು ಅಧ್ಯಕ್ಷರು, ಧಮ್ಮ ದೀವಿಗೆ ಚಾರಿಟಬಲ್ ಟ್ರಸ್ಟ್ ಅವರು ನನ್ನ ಸ್ನೇಹಿತರಾದಂತಹ ಬೊಮ್ಮಾಯಿ ಅವ್ರ ಜೊತೇಲಿ ಬಂದಿದ್ದರು. ಇಂಥ ಒಂದು ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ, ಬರಬೇಕು ಅಂತ ಹೇಳಿದ್ರು. ನನಗಿದು ಕೂಡ it is a favourite game ನನಗೆ. ಹಿಂದೆ ಯು ಸಾಮಾನ್ಯವಾಗಿ ಪ್ರತಿಯೊಂದು ಹಳ್ಳಿಲೂ ಕೂಡ ಇದನ್ನು ಆಡ್ತಾಯಿದ್ರು, ಇದು ಖೋ ಖೋ, ಕಬಡ್ಡಿ ಇದೆಲ್ಲ. ಈಗ ಇವೆಲ್ಲ ಇಂಥ ದೇಶೀಯ ಕ್ರೀಡೆಗಳು ಇವತ್ತು ಕಡಿಮೆ ಆಗ್ತಾಯಿದೆ. ಜನಕ್ಕೆ ಆಸಕ್ತಿ ಇಲ್ಲ, ನಮ್ಮ ಮಕ್ಕಳಿಗೆ ಅದ್ರ ಬಗ್ಗೆ ಆಸಕ್ತಿಯನ್ನು ಮೂಡಿಸ್ತಾನೂ ಇಲ್ಲ. ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಬಹಳ ಸಾಫ್ಟ್ ಆಗ್ತಾ ಇದ್ದಾರೆ, ಅಂದರೆ ಬಹಳ ಗಟ್ಟಿಮುಟ್ಟಾಗಿ ಆಗ್ತಾ ಇಲ್ಲ. ಇಂಥ ಒಂದು ಗಂಡು ಕಲೆಗೆ ಪ್ರೋತ್ಸಾಹ ಕೊಡುವಂಥ ದಿಶೆಯಲ್ಲಿ ನಮ್ಮ ಮಲ್ಲಿಕಾರ್ಜುನ ಅವರು ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಇಂಡಿಯಾ ದೇಶದಲ್ಲಿ ಹಿಂದುಳಿದ ಜನಕ್ಕೆ ವಿದ್ಯಾಭ್ಯಾಸದ ಒಂದು ವ್ಯವಸ್ಥೆಯನ್ನು ಮಾಡಿದಂತಹ ಮಹಾತ್ಮ ಜ್ಯೋತಿಬಾ ಫುಲೆ, ಮಾತೆ ಸಾವಿತ್ರಿಬಾ ಫುಲೆ, ಅಂದರೆ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಅವರು ಏನು ಒಳ್ಳೆಯ ಕೆಲಸ ಮಾಡಿದ್ರು, ಅದರ ನೆನಪಿಗೋಸ್ಕರ ಈ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ನಾನು ಕಾಲೇಜಿನಲ್ಲಿ ಓದ್ತಾ ಇರಬೇಕಾದ್ರೆ ಕುಸ್ತಿ ಮಾಡ್ತಿದ್ದವರೆಲ್ಲ ಸಾಮಾನ್ಯವಾಗಿ ಕಬಡ್ಡಿ ಆಡೋರು, ನಾವು ಆಡ್ತಾಯಿದ್ದು. ಖೋ ಖೋ ಇತ್ತು. ಇವತ್ತು ಅದು ಕಡಿಮೆ ಆಗ್ತಾಯಿದೆ. ಅದು ಯಾಕೆ? ಅದು ಒಳ್ಳೆಯ ಸೂಚನೆ ಅಲ್ಲ. ಇವತ್ತು ಕ್ರಿಕೆಟ್ನ ನಾವು ಅಂತೀವಿ, ಇದು it is a lazy man's game ಅಂತ. I think it was George Bernard Shaw ಹೇಳಿದ್ದು, and eleven while eleven fools are playing on the ground, eleven thousand fools are watching ಅಂತ ವಿಡಂಬನಾತ್ಮಕವಾಗಿ ಹೇಳಿದ್ರು. ಇವತ್ತು ನಮಗೇನಾಗಿದೆ, ಈ ಪ್ರೇಕ್ಷಕ ಕಲೆಗಳು ಏನಿದೆ ಇದು, ಇದನ್ನು ಬರೀ ನಾವು ನೋಡಿ ಸಂತೋಷ ಪಡ್ತೀವಿ ಹೊರತು ನಾವು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ. ಆದ್ದರಿಂದ ಯಾವುದೇ ಒಂದು ಸಮಾಜದ ಒಂದು ಯಾವುದೇ ವರ್ಗ ಅದನ್ನು ಸದೃಢವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗಲ್ಲ. ನಾವು ಕಾಲೇಜಲ್ಲಿ ಓದ್ತಾ ಇರಬೇಕಾದ್ರೆ ಯಾವುದೇ ಇದಾದರೂ ನಾವು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆವು. ಆ್ಯಂಡ್ ಸೋಲೋದು ಗೆಲ್ಲೋದು it is a different thing. You should have that sportsman spirit. ಅದರಿಂದ ಏನಾಗ್ತದೆ, ನಾವು ಜೀವನದಲ್ಲಿ ಬರೋ ಅನೇಕ ಕಷ್ಟ ಸುಖನ ಧೈರ್ಯದಿಂದ ಎದುರಿಸುವಂಥ ಮನೋಭಾವ ಬರೋದ್ರ ಜೊತೆಗೆ, and it will also create good leadership. ಇವಾಗ ಯಾವ್ದಾದ್ರು ಒಂದು ದೊಡ್ಡ ಒಂದು ಸ್ಪೋರ್ಟ್ಸ್ ತಗೊಳ್ಳಿ, ಅದರೊಳಗೆ ಕ್ಯಾಪ್ಟನ್ ಆಗಿರುವಂಥವನು ಆತನಿಗಿಂತ ಉತ್ತಮವಾದಂಥ ಆ ಪ್ಲೇಯರ್ಸ್ ಇರ್ತಾರೆ ಅವನ ಕೆಳಗಡೆ, ಅವನಿಗೆ ಸ್ಪೋರ್ಟ್ಸ್ಫುಲ್ ಸ್ಪೋರ್ಟ್ಸ್ಮನ್ ಇದರಲ್ಲಿ ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರನ್ನೆಲ್ಲ ಜೊತೇಲಿ ಕರ್ಕೊಂಡೋಗಿ ಅವರೆಲ್ಲ ಶಕ್ತಿಯನ್ನು ಏಕೀಭವಿಸಿ ತಂಡದ ಒಂದು ಇದಕ್ಕೋಸ್ಕರ ಅವನು ಭಾಳ ಪ್ರಯತ್ನ ಪಡ್ತಾನೆ. ಅಂಥದ್ದು that sportsman spirit captain ಇದ್ದಂಗೆ ಇವತ್ತು ನಾವು ಸಮಾಜದಲ್ಲೂ ಕೂಡ ಅಂಥ ಒಂದು ಲೀಡರ್ಶಿಪ್ನ ಇವತ್ತು ಕಟ್ಟಬೇಕಾಗಿದೆ. ನನಗೆ ಸಂತೋಷ ಅಂದರೆ ಕಬಡ್ಡಿ ಬೇರೆ ಕಡೆ ಅಷ್ಟಾಗಿ ನಡೀತಾ ಇಲ್ಲ. ಇವತ್ತು ಇವರು ಹೇಳ್ತಾ ನಂಗೆ ಭಾಳ ಖುಷಿ ಆಯಿತು. ಅದರ ಜೊತೆಗೆ ಸಾವಿತ್ರಿ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾ ಫುಲೆ, ಮಹಾತ್ಮ ಗಾಂಧಿಯವರು ರಂಗದ ಮೇಲೆ ಬರೋದಕ್ಕಿಂತ ಎಷ್ಟೋ ದಶಕಗಳ ಹಿಂದೆಯೇ ಅದನ್ನು ಪ್ರಾರಂಭ ಮಾಡಿದ್ರು. ಹರಿಜನೋದ್ಧಾರ ಅದು ಇದು ಅಂತ ಮಾಡಿದ್ರು, ಬಹಳ ಶ್ಲಾಘನೀಯವಾದ್ದು. ಅದಕ್ಕೆ ಮೊದಲೇ ಬೀಜ ರೂಪವಾಗಿ ಇವರು ಮಹಾತ್ಮರು ಇವ್ರಿಗೆ ಯಾವುದೇ ಒಂದು ಇದಿಲ್ಲದೆ ಇದ್ದಾಗ ಅದನ್ನು ತಂದ್ರಲ್ಲ, ಅದನ್ನು ನೆನೆಸ್ಕೊಂಡು ಇವತ್ತು ಅವರ ಒಂದು ನೆನಪಿನಲ್ಲಿ ಇಂಥ ಒಂದು ಕೆಲಸ ಮಾಡ್ತಾಯಿದ್ದಾರೆ ಮಲ್ಲಿಕಾರ್ಜುನ ಮತ್ತು ಅವರ ಸಿಬ್ಬಂದಿ ವರ್ಗ. ಅವರೆಲ್ಲರನ್ನು ನಾನು ಶ್ಲಾಘಿಸ್ತೀನಿ. ನಮ್ಮ ಮಕ್ಕಳು ಭಾಳ ಸಾಫ್ಟಾಗಿ ನಮ್ಮ ಜೀವನದಲ್ಲಿ ಈಗ ನನಗನ್ಸುತ್ತೆ, ಈಗ ನೋಡಲಿಕ್ಕೆ ಭಾಳ ದಪ್ಪಾಗಿ ಚೆನ್ನಾಗಿರ್ತಾರೆ, ಆದರೆ ಅವರಲ್ಲಿ ಕಷ್ಟ ಸಹಿಷ್ಣುತೆ ಕಡಿಮೆ. ಮಾನಸಿಕವಾಗೂ ಆಗಲ್ಲ, ದೈಹಿಕವಾಗೂ ಆಗಲ್ಲ, ಎರಡು ರೀತಿಯಲ್ಲೂ ಕೂಡ ಭಾಳ ಕಷ್ಟ. ನಾನು ಸಿ ಐ ಡಿಯಲ್ಲಿದ್ದಾಗ ಒಂದು ಸ್ಟಡಿ ಮಾಡಿದೆ, ಡಾಕ್ಟರ್ ಸತ್ಯವತಿ ಅಂತ ನಿಮ್ಹಾನ್ಸಲ್ಲಿ. ಅವ್ರು ಹೇಳಿದ್ದೆ ಅಂದರೆ nearly forty percent of school going children and college going children are potential health risk ಅಂತ, ಮೆಂಟಲ್ ಹೆಲ್ತ್ ರಿಸ್ಕ್. ಅಂದರೆ ಅಲ್ಲಿ ಯಾವುದೇ ಕಷ್ಟ ಸುಖನ ತಡೆಯುವಷ್ಟು ಶಕ್ತಿ ಇಲ್ಲ. ಆ ದೃಢತೆ ಬರಬೇಕಾದ್ರೆ it is only in sports ground.
ಧಮ್ಮ ದೀವಿಗೆ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಅವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಾವಿತ್ರಿ ಬಾಪುಲೆ ಅವರ ಜನ್ಮ ದಿನದಂದು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದ್ದು, ಈ ಬಾರಿ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದು ವಿಶೇಷವಾಗಿತ್ತು.
ಕನಕಪುರ ಧಮ್ಮ ದೀವಿಗೆ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದಾಗಿ ಅಕ್ಷರಧಮ್ಮ ಅಂತಕ್ಕಂಥ ಒಂದು ವಿಶೇಷ ಮತ್ತು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ವಿದ್ಯಾಮಾತೆ ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಮೂರನೇ ತಾರೀಕು ಮಹಾರಾಷ್ಟ್ರ ರಾಜ್ಯದ ಸತಾರಾ ಜಿಲ್ಲೆಯ ನಯಗಾಂವ್ ಅಂತಕ್ಕಂಥ ಹಳ್ಳಿನಲ್ಲಿ ಜನ್ಮ ತಳೆದ ಇವರು ಈ ದೇಶದಲ್ಲಿ ಅಡಗಿದ್ದಂಥ ಬ್ರಾಹ್ಮಣರ ಗುರುಕುಲಗಳಲ್ಲಿದ್ದಂಥ ಜ್ಞಾನದ ಗಂಗೆಯನ್ನು ಎಲ್ಲ ದಮನಿತ ಜಾತಿಯ ಮನೆಯವರಿಗೆ, ಪರಿಶಿಷ್ಟ ಜಾತಿ ಮನೆಯವರಿಗೆ, ಕೂಲಿ ಮಾಡ್ತಕ್ಕಂಥವ್ರಿಗೆ, ಮಹಿಳೆಯರಿಗೆ, ದುರ್ಬಲರಿಗೆ, ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಮತ್ತು ಅದರ ಹಕ್ಕುಗಳು ದೊರಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೋರಾಟ ಮಾಡಿದಂಥ ಮಹಾನ್ ತ್ಯಾಗಮಯಿಗಳು ಮತ್ತು ಅದಕ್ಕಾಗಿ ತಮ್ಮ ಹಾದಿಯಲ್ಲಿ ಅತ್ಯಂತ ಕಠಿಣವಾದಂಥ ಪರಿಶ್ರಮವನ್ನು ಪಟ್ಟು ಅತ್ಯಂತ ಕಠಿಣವಾದಂಥ ಹಾದಿಯನ್ನು ಸವೆಸಿ ಅದಕ್ಕಾಗಿ ಸಗಣಿ ಎರಚಿಸ್ಕೊಂಡು ಗಾಜು ಸುರಿದಂಥ ದಾರಿಯಲ್ಲಿ ಓಡಾಡಿ ಎಲ್ಲ ಶೋಷಿತ ಸಮುದಾಯಗಳನ್ನು ಸುಶಿಕ್ಷಿತರನ್ನಾಗಿ ಮಾಡಿ ಈ ಭಾರತದಲ್ಲಿ ಅಕ್ಷರದ ಕಿಡಿಯನ್ನು ಹತ್ತಿಸಿ ಅದರ ಮುಖಾಂತರ ಸಾಕ್ಷರತೆಯ ಕುಡಿಗಳನ್ನು ಹಬ್ಬಿಸಿರ್ತಕ್ಕಂಥವ್ರು ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ತಾಯಿ ಸಾವಿತ್ರಿಬಾಯಿ ಫುಲೆಯವರು. ಸೊ ಆ ಕಾರಣದಿಂದಾಗಿ ನಾವು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ಒಂದು ಚಳುವಳಿಯನ್ನು, ಮಹಾತ್ಮ ಜ್ಯೋತಿಬಾ ಫುಲೆಯವರ ಚಳುವಳಿಯನ್ನು ಕನಕಪುರದಲ್ಲಿ ಹುಟ್ಟು ಹಾಕೋದ್ರ ಮೂಲಕ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಶೈಕ್ಷಣಿಕ ವಲಯದಲ್ಲಿ ಜನಜಾಗೃತಿಯನ್ನು ಮೂಡಿಸುತ್ತಾ ಮತ್ತು ಒಂದು ಸತ್ಯದ ಶೋಧನೆಯನ್ನು ಮಾಡುತ್ತಾ ಎಲ್ಲ ಶೋಷಿತ ಸಮುದಾಯಗಳ ಒಳಗೆ ಮಹಾತ್ಮ ಜ್ಯೋತಿಬಾ ಫುಲೆ ಅವರನ್ನು ಮತ್ತು ತಾಯಿ ಸಾವಿತ್ರಿಬಾಯಿ ಫುಲೆ ಅವರನ್ನ ಪರಿಚಯಿಸ್ತಕ್ಕಂಥ, ಅವರ ವೈಚಾರಿಕ ಚಿಂತನೆಗಳನ್ನು ಬಿತ್ತತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಅದರ ಮುಖಾಂತರ ಈ ವರ್ಷ ನಮ್ಮ ಕನಕಪುರದ ತಾಲೂಕಿನಲ್ಲಿ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತು ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಹೆಸರಿನಲ್ಲಿ ಸ್ಮರಣಾರ್ಥವಾಗಿ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು, ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಸುಮಾರು ಮೂವತ್ತು ತಂಡಗಳು ರಾಜ್ಯಾದ್ಯಂತ ಆಗಮಿಸಿದ್ದು, ಈಗಾಗಲೇ ಕಬಡ್ಡಿ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಈ ಕಬಡ್ಡಿ ಪಂದ್ಯಾವಳಿಯನ್ನು ಡಾಕ್ಟರ್ ಬಿ ಸಿ ಬೊಮ್ಮಾಯಿನವರು, ಸತೀಶ್ ರವರು ಮತ್ತು ಎನ್ ಕುಮಾರ್ ರವರು, ನವೋದಯ ಪ್ರಿನ್ಸಿಪಾಲ್ರು ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಅಸಾಮಾನ್ಯ ವ್ಯಕ್ತಿಗಳು ಬಂದು ಇದನ್ನೆಲ್ಲವನ್ನು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಇನ್ನೂ ಸಹ ಕೇಂದ್ರ ವಲಯದ I G P ಅವರಾಗಿರ್ತಕ್ಕಂಥ ರವಿಕಾಂತೇ ಗೌಡರು, ಮುನಿಕೃಷ್ಣ ಅವರು ಮತ್ತು ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರೆಲ್ಲರೂ ಕೂಡ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಈ ಕಾರ್ಯಕ್ರಮಕ್ಕೆ ಜೊತೆಯಾಗಲಿದ್ದಾರೆ. ಅದೇ ರೀತಿ ಜನವರಿ ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕನಕಪುರದಲ್ಲಿ ಅಕ್ಷರ ಧಮ್ಮ ಅಂತಕ್ಕಂಥ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಸನ್ಮಾನ್ಯ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಜ್ಞಾನ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಚಂದ್ರಶೇಖರ ಕಂಬಾರರವರು, ಶಂಕರ್ ದೇವನೂರವರು, ಪ್ರತಿರೋಧದ ಕವಿಗಳಾಗಿರ್ತಕ್ಕಂಥ ಕೋಟ್ಗಾನಹಳ್ಳಿ ರಾಮಯ್ಯರವರು, ನಂಜರಾಜ ಅರಸರವರು ಮುಂತಾದ ಮಹನೀಯರು ಬರಲಿದ್ದಾರೆ. ಅಕ್ಷರ ಧಮ್ಮ ಅಂತಕ್ಕಂಥ ಒಂದು ಧ್ವನಿ ಸುರುಳಿ ಸಹ ರಾಜೇಶ್ ಕೃಷ್ಣನ್ ಅವರು ಆಡಿರ್ತಕ್ಕಂಥದ್ದು, ಸೋಸಲೆ ಗಂಗಾಧರ್ ಅವರು ಆಡಿರ್ತಕ್ಕಂಥದ್ದು ಮತ್ತು ವ್ಯಾಸರಾಜ್ ಅವರು ಆಡಿರ್ತಕ್ಕಂಥ ಅನೇಕ ಹಾಡುಗಳ ರಚ ಸಂರಚನೆಯುಳ್ಳಂಥ ಒಂದು ಧ್ವನಿ ಸುರುಳಿ ಸಹ ಬಿಡುಗಡೆಯಾಗಲಿದೆ. ಆ ಕಾರಣದಿಂದ ಕನಕಪುರದ ಎಲ್ಲ ನಾಗರಿಕರು ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಪ್ರಜ್ಞಾವಂತ ನಾಗರಿಕರು ಇದನ್ನೇ ವೈಯಕ್ತಿಕ ಆಮಂತ್ರಣ ಎಂದು ಭಾವಿಸಿ ಮಹಾತ್ಮ ಜ್ಯೋತಿಬಾ ಫುಲೆ ತಾಯಿ ಸಾವಿತ್ರಿಬಾಯಿ ಫುಲೆ ಅವರ ಚಳುವಳಿಯನ್ನು ಮುನ್ನಡೆಸಲಿಕ್ಕೆ, ಆ ಮುಖಾಂತರ ಭಾರತದ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥ, ಪ್ರಜಾಪ್ರಭುತ್ವದ ತಂದೆಯಾಗಿರ್ತಕ್ಕಂಥ, ಪ್ರಜಾಪ್ರಭುತ್ವವನ್ನು ನೆಲೆಗೊಳಿಸಲಿಕ್ಕೆ ಹೋರಾಟ ಮಾಡಿರ್ತಕ್ಕಂಥ, ಸತ್ಯಶೋಧಕ ಸಮಾಜ ಕಟ್ಟಿರ್ತಕ್ಕಂಥ, ಸತ್ಯಮೇವ ಜಯತೆ ಅನ್ನುವಂಥ ವಿಚಾರವನ್ನು ಮೊಟ್ಟ ಮೊದಲು ಉಚ್ಚರಿಸಿರ್ತಕ್ಕಂಥ ಮಹಾತ್ಮ ಜ್ಯೋತಿಬಾ ಫುಲೆ ತಾಯಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನಾಚರಣೆಗೆ ತಾವೆಲ್ಲರೂ ಬರಬೇಕು ಅಂತೇಳಿ ನಾನು ವಿನಂತಿ ಮಾಡ್ತಾ, ನಿರಂತರವಾಗಿ ಅಕ್ಷರದ ಅಡಿಗಲ್ಲುಗಳು, ಅಕ್ಷರ ಲೋಕದ ಅಸ್ಮಿತೆ, ಅಕ್ಷರ ಜಗತ್ತಿನ ಆಶಾಕಿರಣ, ಶೂದ್ರ ಮತ್ತು ಅಸ್ಪೃಶ್ಯರ ಅಂತರಂಗಕ್ಕೆ ಅಕ್ಷರದ ಶಕ್ತಿ ತುಂಬಿದ ಫುಲೆ ದಂಪತಿಗಳು, ಬೆಳಕಿನ ಬೀಜಾಕ್ಷರ ಮಾತೆ, ಮತ್ತು ಸಾಕ್ಷರತೆಯ ಶಿಖರ, ಸಾಕ್ಷರ ಲೋಕದ ಶಿರೋಮಣಿ, ಇನ್ನು ಮುಂತಾದಂಥ ರೋಮಾಂಚನಕಾರಿಯಾದಂಥ ಶಿರೋನಾಮೆಗಳಿರುವಂಥ ಹೆಸರುಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರ ಮುಂದುವರಿದ ಭಾಗವಾಗಿ ಅಕ್ಷರ ಧಮ್ಮ ಅಂತಕ್ಕಂಥ ಈ ಹೆಸರು.